ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to our YouTube channel, NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಿಮ್ಮದೆಲ್ಲ ಟಿಫಿನ್ ಆಯಿತಾ? ನಂದು ಟಿಫಿನ್ ಆಯಿತು. ಟೈಮ್ ಆಲ್ರೆಡಿ 10:30 ಆಗ್ತಾ ಬಂದಿದೆ. ಇವಾಗ ನಾನು ಅಂಗಡಿಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ, ಸ್ವಲ್ಪ ಬಿಸ್ನೆಸ್ ಇರಲ್ಲ ನಮ್ಗೆ ಇವತ್ತು, ಬೈಯಿಂಗು ಸೆಲ್ಲಿಂಗು ಏನಿರಲ್ಲ. ಹಾಗಾಗಿ ನಾನು ಸ್ವಲ್ಪ ಫ್ರೀ, ಹಾಗಾಗಿ ಚಿಕ್ಕದಾಗಿ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿದ್ದು ಮೇಯ್ನ್ ರೋಡಲ್ಲಿ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ವೆಹಿಕಲ್ ಸೌಂಡು ತುಂಬ ಜಾಸ್ತಿ ಇದೆ, ದಯವಿಟ್ಟು ಕ್ಷಮೆ ಇರಲಿ ಫ್ರೆಂಡ್ಸ್. ಮತ್ತು ನಾನಿವತ್ತು ವಿಡಿಯೋ ಮಾಡಿದ್ದು ಏನಕ್ಕೆ ಅಂತಂದರೆ, ಇವತ್ತೊಂದು ಕಸ್ಟಮರ್ ಒಂದು 20 ಡೇಸ್ ಬ್ಯಾಕ್ ಒಂದು ಐಟಮ್ನ ಆರ್ಡ್ರ್ ಕೊಟ್ಟು ಹೋಗಿದ್ದರು. ಇವತ್ತದು ಬಂದಿದೆ, ಅವ್ರಿಗೆ ಇವತ್ತು ಐಟಮ್ನ ನಾವು ಕೊಡಬೇಕು. ಇವತ್ತು ಮಂಗಳವಾರ, ಆದರೆ ಕೆಲವರು ಏನೂ ತಗೊಳ್ಳಲ್ಲ, ಇನ್ನು ಕೆಲವರು ಮಂಗಳವಾರ ತುಂಬ ಒಳ್ಳೆಯ ವಾರ, ನಮಗೆ ಇವತ್ತೇ ಬೇಕು ಅಂತ ಹೇಳ್ತಾರೆ. ಈ ಸರ್ರು ಹಾಗೇನೇ ನನಗೆ ಇವತ್ತು ಮಂಗಳವಾರ, ನಾವು ಇವತ್ತೇ ಐಟಮ್ ತೊಗೋಬೇಕು ಅಂತ ಹೇಳಿದ್ದಾರೆ. ಇನ್ನೇನು 20 ಮಿನಿಟ್ಸಲ್ಲಿ ಅವ್ರು ಬಂದುಬಿಡ್ತಾರೆ. ಅದಕ್ಕೋಸ್ಕರ ನಾನು ಅದು ಐಟಮ್ ಎಲ್ಲ ನಾನು ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರು 20th wedding ಆ್ಯನಿವರ್ಸರಿಗೆ ಮೇಡಮ್ಗೆ ಸರ್ಪ್ರೈಸಾಗಿ ಕೊಡ್ತಾ ಇರೋದು ಇದು. ಮೇಡಮ್ಗೆ ಗೊತ್ತಿಲ್ಲ, ಸರ್ ಒಬ್ಬರೇ ಬಂದು ಆರ್ಡ್ರ್ ಕೊಟ್ಟಿರೋದದು. ಅವರು ಕ್ಯಾಟ್ಲಾಗ್ ನೋಡಿ ಅದರಲ್ಲಿ ಡಿಸೈನ್ ಸೆಲೆಕ್ಷನ್ ಮಾಡಿ ಅದ್ರಲ್ಲಿ ಕೆಲವೊಂದು ಚೇಂಜಸ್ ಮಾಡ್ಕೊಂಡಿದ್ದಾರೆ. ಅವರು ಚೇಂಜಸ್ ಮಾಡಿಕೊಂಡು ಅವರು ಆರ್ಡ್ರ್ ಕೊಟ್ಟಿರೋವಂಥದ್ದು ಇದು. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಸರು ವೆಯ್ಟ್ ಎಷ್ಟಾದರೂ ಪರವಾಗಿಲ್ಲ, ಆದರೆ ಡಿಸೈನ್ ಮಾತ್ರ ಚೇಂಜ್ ಆಗ್ಬಾರ್ದು, ಆ್ಯಸ್ it is ಏನಿದೆ ಅದೇ ಬೇಕು ಅಂತ ಹೇಳಿದರು. ಹಾಗಾಗಿ ಅದೇ ರೀತಿ ಬಂದಿದೆ. ನೋಡೋಣ ಸರ್ ಇಷ್ಟಪಡ್ತಾರಾ ಅಂತ. ಮತ್ತು ಮೇಡಮ್ಗೊಂದು ಸಾರಿ, ಏಕೆಂದರೆ ನೀವು ಐಟಮ್ ನೋಡೋದಕ್ಕೂ ಮೊದಲು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ದಯವಿಟ್ಟು ಕ್ಷಮೆ ಇರಲಿ. ನೋಡೋಣ ಇವಾಗ ಐಟಮ್ ಯಾವ ರೀತಿ ಬಂದಿದೆ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ.
ಇದು ಎರಡೆಳೆ ಚೈನು, ಫ್ಯಾನ್ಸಿ ಡಿಸೈನ್ ಇದು, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದು 916 Hall Mark, 22 carat gold ಇದು. ತುಂಬ ಗಟ್ಟಿ ಇದೆ, ವೆಯ್ಟ್ ಜಾಸ್ತಿ ಇರೋದ್ರಿಂದ. ಇದ್ರದ್ದು ವೆಯ್ಟ್ ಬಂದು 74 ಗ್ರಾಮ್ಸ್ ಇದೆ ವಿತ್ ಬೀಡ್ಸ್ ಸೇರಿ. ಇಲ್ಲಿ ಬೀಡ್ಸ್ ವೆಯ್ಟ್ ಬಂದು 9 ಗ್ರಾಮ್ಸ್ ಇದೆ. ನಾವು ಸೇಲ್ ಮಾಡುವಾಗ ಈ ಬೀಡ್ಸ್ದು ವೆಯ್ಟ್ ಲೆಸ್ ಮಾಡಿ ಸೇಲ್ ಮಾಡ್ತೀವಿ. ಈ ಬೀಡ್ಸ್ಗೆ ರೂಬಿ ಮತ್ತು ಜೇಡ ಇದೆಯಲ್ಲ, ಇದಕ್ಕೆ ಪರ್ ಕ್ಯಾರೆಟ್ಗೆ ಇಷ್ಟು ಅಂತ ಸ್ಟೋನ್ ಚಾರ್ಜ್ ಇರುತ್ತೆ, ಮತ್ತು ಮೇಕಿಂಗ್ ಚಾರ್ಜ್ ಇರಲ್ಲ. ವೇಸ್ಟೇಜ್ ಬಂದು 10% ಇರುತ್ತೆ. ಕೆಲವೊಂದು ಕಡೆ ಇದು ರೂಬಿ ಮತ್ತು ಜೇಡದ್ದು ವೆಯ್ಟನ್ನು ಗೋಲ್ಡ್ ವೆಯ್ಟಲ್ಲೇ ಸೇರಿಸ್ಬಿಡ್ತಾರೆ. ನೀವು ರೆಡಿ ಎಲ್ಲ ತೊಗೊತೀರಲ್ಲ ಆ ಕಡೆ ನೋಡಿ ತಗೊಳ್ಳಿ ನೀವು. ಮತ್ತು ನೀವು ರೂಬಿ ಮತ್ತು ಜೇಡ ಹಾಕ್ತಿರಲ್ಲ, ಇದರಲ್ಲಿ 2-3 ಕ್ವಾಲಿಟಿ ಇರುತ್ತೆ. ನೀವು ನೋಡಿ ನಿಮ್ಗೆ ಯಾವ ಕ್ವಾಲಿಟಿದು ಬೇಕೋ ಅದು ಹಾಕಿಸ್ಕೊಳ್ಳಿ. ಫಸ್ಟ್ ಕ್ವಾಲಿಟಿ ಎಲ್ಲ ಹಾಕ್ಕೊಂಡ್ರು ನೀವೇನಾದರೂ ರೀಸೇಲ್ ಮಾಡ್ತೀರಾ ಅಥವಾ ಎಕ್ಸ್ಚೇಂಜ್ ಮಾಡ್ತೀರಾ ಅನ್ನೋವಾಗ ಅದ್ರದ್ದು ಯಾವುದೇ ಸ್ಟೋನ್ಗೂ ನಿಮಗೆ ರೀಸೇಲ್ ವ್ಯಾಲ್ಯೂ ಇರಲ್ಲ. ಡೈಮಂಡ್ಗೆ ಮಾತ್ರ ನಿಮಗೆ ರೀಸೇಲ್ ವ್ಯಾಲ್ಯೂ ಸಿಗುತ್ತೆ, ಇನ್ಯಾವುದೇ ಸ್ಟೋನ್ಗೂ ಇರಲ್ಲ. ಇದು ತುಂಬ ಹಳೆ ಡಿಸೈನೇ, ಹೊಸ ಡಿಸೈನ್ ಏನಲ್ಲ. ಆದರೆ ಓಲ್ಡ್ is gold ಅಂತ ಹೇಳ್ತಾರಲ್ಲ, ಆ ರೀತಿ ಟ್ರೆಂಡಿಂಗಲ್ಲಿರುತ್ತೆ ಯಾವಾಗ್ಲೂ.
ನಿಮಗೇನಾದರೂ ವೆಯ್ಟ್ದು ಕಮ್ಮಿ ಬೇಕಂತಂದರೆ ಒಂದೆಳೆನಲ್ಲೂ ಮಾಡ್ಕೊಬೋದು. ಒಂದು 35 to 36 ಗ್ರಾಮ್ಸಲ್ಲೆಲ್ಲ ಬರುತ್ತೆ ಸಿಂಗಲ್ ಎಳೆ. ನಾವು ಕಸ್ಟಮರ್ಗೆ ಇದು ಒಂದು ಸಿಂಗಲ್ ಎಳೆನಲ್ಲಿ ಮಾಡಿಕೊಟ್ಟಿದ್ವಿ. ಅವರು ರೂಬಿ ಇರೋ ಜಾಗ, ರೂಬಿ ಮತ್ತು ಜೇಡ ಇದೆಯಲ್ಲ, ಆ ಜಾಗದಲ್ಲಿ ಪರ್ಲ್ ಹಾಕ್ಕೊಂಡಿದ್ರು. 35 36 ಗ್ರಾಮ್ಸಲ್ಲಿ ಮಾಡ್ಕೊಂಡ್ರೆ ಪೆಂಡೆಂಟ್ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ, ಇಷ್ಟು ಗ್ರ್ಯಾಂಡಾಗಿ ಬರಲ್ಲ. ಅವರು ಸಹ ಹಾಲ್ಮಾರ್ಕೆ ತೊಗೊಂಡಿದ್ರು. ನೀವು ಅಷ್ಟೇ ಎಲ್ಲೇ ತಗೊಳ್ಳಿ, ಆದರೆ ಹಾಲ್ಮಾರ್ಕ್ ತಗೊಳ್ಳಿ. ನೀವು ತಗೊಳ್ಳುವಾಗ ಒಂದು 10 ರೂಪಾಯಿ 20 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೋದು ಬೇರೆ ಗೋಲ್ಡಿಗೆ ಕಂಪೇರ್ ಮಾಡಿದ್ರೆ. ಆದರೆ ನಾವು ರೀಸೇಲ್ ಮಾಡುವಾಗ ಅಥವಾ ಏನಾದರೂ ಎಕ್ಸ್ಚೇಂಜ್ ಮಾಡುವಾಗ ಅದಕ್ಕೆ ಒಳ್ಳೆ ವ್ಯಾಲ್ಯೂ ಸಿಗತ್ತೆ, ನಮಗೆ ಮೋಸ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಹಾಲ್ಮಾರ್ಕೆ ತಗೊಳ್ಳಿ. ಹಾಗೂ ನಿಮಗೆ 916 ಹಾಲ್ಮಾರ್ಕ್ನ ಆಫರ್ ಮಾಡೋದಕ್ಕಾಗಲ್ಲ ಅಂತಂದರೆ 75 ಹಾಲ್ಮಾರ್ಕ್ ಅಂತ ಬಂದಿದೆ, ಅದಕ್ಕೂ ಹಾಲ್ಮಾರ್ಕ್ ಸೀಲ್ ಬರುತ್ತೆ, ಅದನ್ನು ತಗೊಳ್ಳಿ. ಅದು 18 ಕ್ಯಾರೆಟ್ ಗೋಲ್ಡ್, ಅದು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ರೇಟ್ ಕಮ್ಮಿ ಆಗುತ್ತಷ್ಟೇ ನಿಮಗೆ. ಇವಾಗ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಇದೆಯಲ್ಲ, ಹಾಗಾಗಿ ಕೆಲವರು 75 ಹಾಲ್ಮಾರ್ಕ್ ತೊಗೊತಾರೆ, ಅದು ತುಂಬ ಗಟ್ಟಿ ಬರುತ್ತೆ ಅಂದ್ಬಿಟ್ಟು. ನೀವು ನೋಡಿ ತಗೊಳ್ಳಿ ಫ್ರೆಂಡ್ಸ್. ಇದು ನೀವು ಮಾಂಗಲ್ಯ ಚೈನಾಗೂ ಯೂಸ್ ಮಾಡ್ಬೋದು. ಈ ರೂಬಿ ಮತ್ತು ಜೇಡ ಇರೋ ಜಾಗದಲ್ಲಿ ನೀವು ಬ್ಲ್ಯಾಕ್ ಬಿಡ್ಸ್ನ ಹಾಕೋಬೇಕು, ಅದು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಕೆಲವರು ಬ್ಯಾಕ್ ಸೈಡಲ್ಲಿ ನಿಮಗೆ ವೆಯ್ಟ್ ಜಾಸ್ತಿ ಆಯಿತು ಅನ್ನೋರು ಬ್ಯಾಕ್ ಚೈನ್ ಹಾಕೊಬೋದು, ರಿಂಗ್ ರಿಂಗ್ ಬರುತ್ತಲ್ಲ ಅದು. ಮತ್ತು ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಇರೋದ್ರಿಂದ ನಮಗೆ ರಿಂಗ್ ರಿಂಗ್ದು ವೆಯ್ಟು ಈ ವೆಯ್ಟ್ಗೆ 7 ಗ್ರಾಮ್ಸ್ ಆದರೂ ಬೇಕಾಗತ್ತೆ. ಥ್ರೆಡ್ಡು ಸಹ ಯೂಸ್ ಮಾಡ್ಬೋದು, ಹುಕ್ ಹಾಕ್ಕೊಂಡು ರಿಂಗ್ ಮಾಡಿಸ್ಕೊಂಡು ಹುಕ್ ಥರ ಮಾಡಿಕೊಂಡು ನೀವು ಥ್ರೆಡ್ಡು ಸಹ ಯೂಸ್ ಮಾಡ್ಬೋದು, ಅದು ಚೆನ್ನಾಗಾಗತ್ತೆ. ಅದು ಬ್ಯಾಕ್ ಸೈಡ್ ಹೋಗೋದ್ರಿಂದ ಅದೇನು ಗೊತ್ತಾಗಲ್ಲ ಥ್ರೆಡ್ ಹಾಕ್ಕೊಂಡ್ರು. ಇಲ್ಲ ಪರವಾಗಿಲ್ಲ ನಮ್ಮ ವೆಯ್ಟ್ಗೇನು ಅನ್ನೋ ಟೆನ್ಷನ್ ಇಲ್ಲ ಅನ್ನೋರು ನೀವು ಎಷ್ಟು ಇದೇ ಥರ ಮಾಡ್ಕೊಬೋದು, ತುಂಬ ಚೆನ್ನಾಗಿರತ್ತೆ. ನೋಡಿ ಯಾವ ರೀತಿ ಬಂದಿದೆ ಅಂತ. ಫ್ರೆಂಡ್ಸ್, ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಇರೋದ್ರಿಂದ ನಿಮಗೆ ಇಷ್ಟೊಂದು ವೆಯ್ಟೆಲ್ಲ ಆಫರ್ ಮಾಡೋಕ್ಕಾಗಲ್ಲ ಅನ್ನೋರು ಇವಾಗೆಲ್ಲ ನಿಮಗೆ 1 ಗ್ರಾಮಲ್ಲೆಲ್ಲ ಚೈನ್ ಬರುತ್ತೆ, ಅಂದರೆ ಬ್ಲ್ಯಾಕ್ ಬೀಡ್ಸ್ ಇರುತ್ತೆ. ನಮಗೆ ಡ್ರೆಸ್ಸಿಂಗ್ ಮ್ಯಾಚಿಂಗ್ ಯಾವ ಥರ ಬೀಡ್ಸ್ ಬೇಕೋ ಆ ಬೀಡ್ಸ್ನ ತೊಗೊಂಡು ನಮಗೆ ಪೆಂಡೆಂಟ್ ಥರ ಗುಂಡು ಥರ ಎಲ್ಲ ಬರುತ್ತೆ. 1 ಗ್ರಾಮಲ್ಲಿ 700 ಮಿಲಿಲೆಲ್ಲ ಬರುತ್ತೆ ಅದು. ಅದು ಅಷ್ಟೇ ಸಿಂಪಲ್ ಫಂಕ್ಷನ್ಗೆಲ್ಲ ಹಾಕ್ಕೊಂಡು ಹೋಗೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಡ್ರೆಸ್ ಮ್ಯಾಚಿಂಗು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದು ಒಂದು ಸಲ ವೀಡಿಯೋ ಮಾಡಿ ತೋರಿಸ್ತೀನಿ. ಅದಲ್ಲದೆ ಇವಾಗ ಸಿಲ್ವರ್ ಜ್ಯುವೆಲ್ರಿನೂ ತುಂಬ ಚೆನ್ನಾಗಿ ಬರುತ್ತೆ, ಸ್ಟಡ್ಸ್ ಎಲ್ಲ, ಅದು ಒಂದು ಸಲ ಮಾಡಿ ತೋರಿಸ್ತೀನಿ. ನಾವು ಜಾಸ್ತಿ ಆರ್ಡ್ರ್ ತೊಗೊಳ್ಳೋದೆ, ನಮ್ಮ ಹತ್ರ ಏನೂ ಅಷ್ಟು ರೆಡಿ ಐಟಮ್ ಇಟ್ಟಿರಲ್ಲ ನಾವು. ಈ ನೋಸ್ ಪಿನ್ನು ಮತ್ತು ಸೆಕೆಂಡ್ ಸ್ಟಾರ್ಸು ಸ್ಟಡ್ಸು ಅದೆಲ್ಲ ನಾವು ರೆಡಿ ಇಟ್ಕೊಂಡಿರ್ತೀವಿ. ನಮ್ಮದು ಸಿಲ್ವರ್ ಜ್ಯುವೆಲ್ರಿ, ಹಾಗಾಗಿ ನಾವು ಗೋಲ್ಡ್ ಸ್ವಲ್ಪ ಆರ್ಡ್ರ್ ತೊಗೊಂಡೇ ಜಾಸ್ತಿ ಮಾಡಿಸೋದು ನಾವು. ಇವಾಗ ವೆಯ್ಟ್ ಬೇರೆ, ಸಾರಿ ಗೋಲ್ಡ್ ರೇಟ್ ಬೇರೆ ಜಾಸ್ತಿ ಇರೋದ್ರಿಂದ ಅದು ಅಷ್ಟೊಂದು ಐಟಮ್ ಹಾಕೋಕ್ಕಾಗಲ್ಲ ಇವಾಗ. ಹಾಗಾಗಿ ಇವಾಗ ಆರ್ಡ್ರ್ ತೊಗೊಳ್ಳೋರು ಸ್ವಲ್ಪ ಕಮ್ಮಿ ಇದಾಗಿದ್ದಾರೆ, ಯಾಕೆಂದರೆ ಗೋಲ್ಡ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಡೈಲಿ ವೇರಿಯೇಷನ್ ಆಗ್ತಿರತ್ತೆ. ಅವ್ರು ಫುಲ್ ಅಮೌಂಟ್ ಕೊಡ್ತೀನಿ ಅಂದ್ರೂ ಕೆಲವರು ಇವಾಗ ಆರ್ಡ್ರ್ ತೊಗೊಳ್ಳಲ್ಲ. ಏಕೆಂದರೆ ನಾವು ಆರ್ಡ್ರ್ ತೊಗೊಂಡ್ಮೇಲೆ ಇದ್ದಕ್ಕಿದ್ದಂಗೆ ಗೋಲ್ಡ್ ರೇಟ್ ಏನಾದರೂ ಜಾಸ್ತಿ ಆಯ್ತಂದರೆ ನಾವು ಕೈಯಿಂದ ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆರ್ಡ್ರ್ ಕಮ್ಮಿನೇ ಮಾಡಿದ್ದೀವಿ ನಾವೂನು.
ಫ್ರೆಂಡ್ಸ್, ಈ ರೀತಿ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ರೀತಿ ವಿಡಿಯೋ ನೋಡೋದಕ್ಕೆ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ ಯಾವ ರೀತಿ ವಿಡಿಯೋ ನೋಡೋದಕ್ಕೆ ಇಷ್ಟ ಆಗುತ್ತೆ ಅಂತ. ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ friends. Thank you friends, thank you for watching.